ನಮ್ಮ ನೀರು, ನಮ್ಮ ನೀರು, ನಮ್ಮ ನೀರು.
ಉತ್ತರ ಕರ್ನಾಟಕ ಉಳಿಸಿ,
ಬಂಡೂರಿ
ಉತ್ತರ ಕರ್ನಾಟಕ.
ಇವತ್ತೇನು ಈ ಸಮಾರಂಭ ನಡೆದಿದೆ ಬೆಳಗಾವಿಯಲ್ಲಿ, ಇದು ಬಹಳ ಒಳ್ಳೆಯದು. ಯಾಕೆಂದರೆ ಈ ಪಶ್ಚಿಮ ಘಟ್ಟ ಉಳಿಬೇಕು ನಮಗೆ. ಪಶ್ಚಿಮ ಘಟ್ಟದ ಬಗ್ಗೆ ಸಾಕಷ್ಟು ಜನರಿಗೆ ಮಾಹಿತಿನೂ ಇರಬೇಕು. ಪಶ್ಚಿಮ ಘಟ್ಟ ಅಂದರೆ ಏನು? ಪಶ್ಚಿಮ ಘಟ್ಟ ಬರೇ ಕಾಡು ಅಥವಾ ಪ್ರಾಣಿ ಅಷ್ಟೇ ಅಲ್ಲ. ಪಶ್ಚಿಮ ಘಟ್ಟ ಅಂದರೆ ನಮಗೆ ನೀರು, ನಮಗೆ ಮೆಡಿಸಿನ್ನು, ನಮಗೆ ಪೇಪರು, ನಮ್ಮ ಬದುಕು, ನಮ್ಮ ಜೀವನ, ಹಣ್ಣು ಹಂಪಲ, ತರಕಾರಿ, ರೈತರು ಮುಖ್ಯವಾಗಿ. ಇವತ್ತು ಪಶ್ಚಿಮ ಘಟ್ಟ ನಾವು ಕಡಿಮೆ ಆಗ್ತಾ ಇದ್ದೇವೆ. ಸುಮಾರು ನಲವತ್ತು ಪರ್ಸೆಂಟ್ ಪಶ್ಚಿಮ ಘಟ್ಟಗಳನ್ನು ನಾವು ಕಳ್ಕೊಂಡಿದ್ದೇವೆ ಕಳೆದ ಮೂವತ್ತು ನಲವತ್ತು ವರ್ಷದಲ್ಲಿ. ಯಾಕೆ? ಅಭಿವೃದ್ಧಿ ಅಂತ. ಏನು ಅಭಿವೃದ್ಧಿ ಅಂದರೆ ಏನು? ಅಭಿವೃದ್ಧಿ ಅಂದರೆ ಜನರಿಗೆ ಬದುಕಲಿಕ್ಕೆ ಸರಿಯಾದಂತಹ ಒಂದು ವ್ಯವಸ್ಥೆ ಮಾಡಬೇಕು, ಯಾವುದೇ ಸರ್ಕಾರ ಬರಲಿ. ಆ ವ್ಯವಸ್ಥೆ ಇವತ್ತಿಲ್ಲ. ಇವತ್ತು ನಮ್ಮ ದೇಶದಲ್ಲಿ ಸುಮಾರು ಎರಡು ನೂರ ಐವತ್ತು ಮಿಲಿಯನ್ ದಶಲಕ್ಷ ಜನ ಬಡತನಕ್ಕೆ ರೇಖೆ ಕೆಳಗಿದ್ದಾರೆ. ನಾವೇನು ಹೇಳ್ತಾ ಇದ್ದೇವೆ, ನಾಲ್ಕು ಟ್ರಿಲಿಯನ್ನು ಐದು ಟ್ರಿಲಿಯನ್ನು ನಾವು ದೇಶ ಆಗ್ತೇವೆ ಅಂತ. ಅದು ಐದು ಟ್ರಿಲಿಯನ್ ಎಲ್ಲಿ ಹೋಗ್ತಾ ಇದೆ? ಯಾಕೆ ಅಭಿವೃದ್ಧಿ ಆಗ್ತಾ ಇಲ್ಲ? ಅಭಿವೃದ್ಧಿ ಆಗೋದು ನಮ್ಮ ಮಣ್ಣಿನ ಮೇಲೆ, ಹುಲ್ಲಿನ ಮೇಲೆ, ಗಿಡದ ಮೇಲೆ, ಕಂಟಿಗಳ ಮೇಲೆ. ಪ್ರತಿಯೊಂದು ಝರಿ, ಜಲಪಾತ, ಹಳ್ಳ, ಕೊಳ್ಳ, ಬೆಟ್ಟ ಇವು ನಾವು ಬೇಕೇ ಬೇಕು. ಪಶ್ಚಿಮ ಘಟ್ಟ ನಾಳೆ ಹೋಯ್ತಂದ್ರೆ ನಾವು ಭಿಕ್ಷೆ ಬಿಡಬೇಕಾಗ್ತದೆ. ನಿಜವಾಗಿ ಹೇಳ್ತೇನೆ, ನಾವು ಮೂವತ್ತು ವರ್ಷದಿಂದ ನಾವು ಇದನ್ನು ಕೆಲಸ ಮಾಡ್ತಾ ಬಂದೇವೆ. ಕೈಗಾದಿಂದ ಹಿಡ್ಕೊಂಡು ನಾವು ಕ್ಯಾಂಪೇನನ್ನು ಪಶ್ಚಿಮ ಘಟ್ಟ ಉಳಿಸಿ ಅಂತ ಅನ್ನೋದನ್ನು ಆವತ್ತಿನಿಂದ ಇವತ್ತಿನವರೆಗೆ ನಾವು ಓದ್ತಾ ಬಂದೇವೆ. ನಾವು ಮಾಧವ ಗಾಡ್ಗಿಗಳ ಜೊತೆಗೆ ಕೆಲಸ ಮಾಡಿದ್ದೇವೆ, ಎಲ್ಲ ಮಾಡಿದ್ದೇವೆ. ಆದರೆ ಇವತ್ತು ಜನರು ನಮ್ಮ ಸ್ಕೂಲ್ನಲ್ಲಾಗಲಿ ಹೈಸ್ಕೂಲ್ನಲ್ಲಾಗಲಿ ಏನು ಕಲಿತಾ ಇದ್ದಾರೆ ಕಾಲೇಜ್ನಲ್ಲಿ, ಅವರು ನಾಳೆ ಇದರ ಮೇಲೆ ಡಿಪೆಂಡ್ ಇದ್ದಾರೆ, ಇದರ ಮೇಲೆ ಅವಲಂಬಿಸಿದ್ದಾರೆ. ಅವ್ರಿಗೆ ಅವ್ರಿಗೆ ನೀರು ಬೇಕು, ಊಟ ಬೇಕು, ಜಾಬ್ ಬೇಕು. ನಮ್ಮಲ್ಲಿ ಹೊಸದ ಹೊಸ ರೀತಿಯ ನಾಗರಿಕತೆ ಆಗಬೇಕಾಗಿದೆ. ನಮ್ದೇನಾಗಿದೆ ಹೇಳ್ತೀನಿ ಕೇಳಿ. ಗ್ಲೋಬಲೈಸೇಷನ್ ಅಂದರೆ ಜಾಗತೀಕರಣ ಆದ ಮೇಲೆ ಪ್ರತಿಯೊಂದು ಏಷ್ಯನ್ ದೇಶ ಶ್ರೀಮಂತ ಆಗ್ಲಿಕ್ಕೆ ಹೊರಟಿದೆ. ಸಿಟಿಗಳನ್ನು ಕಟ್ಟೋದು. ನಮ್ಮಲ್ಲಿ ಬೆಂಗಳೂರಲ್ಲಿ ದೊಡ್ಡ ಮಹಾನಗರ ಸಿಟಿಗಳನ್ನ ಕಟ್ಟಿದ್ದೇವೆ. ನಾನು ಸಾಕಷ್ಟು ಇದರ ಬಗ್ಗೆ ಲೇಖನಗಳನ್ನು ಬರೆದೇನೆ, ಕನ್ನಡ ಪೇಪರು, ಇಂಗ್ಲೀಷ್ ಪೇಪರು ಮಾತಾಡಿದ್ದೇನೆ, ಎಲ್ಲ ಆಗಿದೆ. ಆದರೆ ಅದು ನಿಲ್ತಾ ಇಲ್ಲ. ಯಾಕೆ ನಿಲ್ತಾ ಇಲ್ಲ ಅಂತಂದರೆ ಎಲ್ಲರಿಗೂ ದುಡ್ಡು ಬೇಕಾಗಿದೆ. ಅದೇ ನಾವು ದುಡ್ಡಿನ ಬೆನ್ನು ಹತ್ತಿದ್ದೇವೆ, ಬಟ್ ದುಡ್ಡು ನಾಳೆ ತಿನ್ಲಿಕ್ಕಾಗೋದಿಲ್ಲ. ನಿಜವಾಗಿ ಹೇಳ್ತೇನೆ, ಪೆಟ್ರೋಲ್ ಕುಡಿಲಿಕ್ಕಾಗೋದಿಲ್ಲ. ಯಾವುದೋ ಅಭಿವೃದ್ಧಿ ನಮಗೆ ಸ್ವಂತಕ್ಕೆ ಅದನ್ನು ನಾವು ತಗೋಬೇಕು ಅಂದ್ರೆ ಆಗೋದೇ ಇಲ್ಲ. ಅಭಿವೃದ್ಧಿ ಸುಮ್ಮನೆ ಅದು ಕಟ್ಟಡ ಕಟ್ಟಿದರೆ ಅಭಿವೃದ್ಧಿ ಆಗ್ತದ, ಕಾರ್ಗಳು ಬಂದರೆ ಅಭಿವೃದ್ಧಿ ಆಗ್ತದ? ಇಲ್ಲ. ಕೆಲವ್ರಿಗೆ ಜಾಬ್ ಸಿಗ್ತದೆ.